ಆನ್ಲೈನ್ ಆ್ಯಪ್ಗಳ ಕರಾಳತೆ ಬಯಲು, ದುಡ್ಡು ಕದಿಯೋಕೆ ಡಾರ್ಕ್ ಸಾಫ್ಟ್ವೇರ್, ನಿಮಿಷದಲ್ಲೇ ಡೆಲಿವರಿ, ಕ್ಷಣದಲ್ಲೇ ಸುಲಿಗೆ. ನಮಸ್ಕಾರ ಸ್ನೇಹಿತರೆ, ಆನ್ಲೈನ್ ಆ್ಯಪ್ಗಳು ಸದ್ಯ ನಮ್ಮೆಲ್ಲರ ಬದುಕಿನ ಭಾಗ. ಆರ್ಡರ್ ಮಾಡೋದು, ಬುಕ್ ಮಾಡೋದು ನಮಗೀಗ ಹಲ್ಲುಜ್ಜೋದು, ಮುಖ ತೊಳೆದಷ್ಟೇ ಇಂಪಾರ್ಟೆಂಟ್ ಡೈಲಿ ಕೆಲಸ ಆಗಿ ಹೋಗಿದೆ. ದೋಸೆ ಮಾಡೋಣ ಅಂತ ಕಿಚನ್ಗೆ ಹೋದೆ, ಹಿಟ್ಟು ನೋಡಿದ್ರೆ ಹಿಟ್ಟು ಖಾಲಿಯಾಗಿದೆ. ಆರ್ಡರ್ ಮಾಡು, ದೋಸೆ ಹಿಟ್ಟು ಆರ್ಡರ್ ಮಾಡು. ಈ ಕಡೆ ತಿರುಗೋಷ್ಟರಲ್ಲಿ ಟಿನ್ ಟಾನ್ ಬೆಲ್ಲಾಯ್ತು, ಓಪನ್ ಮಾಡು, ದೋಸೆ ಹಿಟ್ಟು ತಗೋ, ದೋಸೆ ಹುಯ್, ದೋಸೆ ಆ ಕಡೆ ಈ ಕಡೆ ತಿರುಗಿಸು, ತಟ್ಟೆಗೆ ಹಾಕು, ತಿನ್ನಕ್ಕೆ ಹೋಗು, ಚಟ್ನಿ ಇಲ್ಲ, ಓ ಚಟ್ನಿ ಚಟ್ನಿ ಆರ್ಡರ್ ಮಾಡು, ಬಂತು, ಟಿನ್ ಟಿನ್ ಬೆಲ್ಲಾಯ್ತು, ತಗೋ, ಚಟ್ನಿ ಓಪನ್ ಮಾಡು, ಹಾಕೊಂಡು ತಿನ್ನು, ತಟ್ಟೆನೇ ಇಲ್ವಾ ಲಾಸ್ಟಿಗೆ, ತಟ್ಟೆನೂ ಆರ್ಡರ್ ಮಾಡು. ಈ ರೀತಿ ಆಗಿ ಹೋಗಿದೆ ನಗರಗಳಲ್ಲಿ. ಗ್ರಾಮೀಣ ಭಾಗದವರಿಗೆ ಅಂತ ಕೇಳ್ಬೋದು, ಆದರೆ ನಗರ ಭಾಗಗಳಲ್ಲಿ ಈ ರೀತಿ ಆಗಿ ಹೋಗಿದೆ ಡೇ. ಈಗ ಲೈಫ್ ಸ್ಟೈಲ್ ಈ ರೀತಿ ಆಗಿ ಹೋಗಿದೆ. ಆದರೆ ಈ ಡಿಜಿಟಲ್ ಅಂಗಡಿಗಳು ನಮಗೆ ಗೊತ್ತಿಲ್ಲದ ಹಾಗೆ ಭರ್ಜರಿ ಲೂಟಿ ಮಾಡ್ತಿವೆ. ನಿಮಿಷದಲ್ಲೇ ಡೆಲಿವರಿ ಅಂತ ಹೇಳಿ ಕ್ಷಣದಲ್ಲೇ ನಿಮ್ಮ ಜೇಬಿಗೆ ಕೈ ಹಾಕ್ತಿವೆ. ನಿಮ್ಮ ಜೇಬಿಗೆ ಕೈ ಹಾಕೋಕೆ ಅಂತಾನೆ ವಿಶೇಷ ಸಾಫ್ಟ್ವೇರ್ ಇಟ್ಕೊಂಡಿವೆ. ಈ ಸ್ಫೋಟಕ ಮಾಹಿತಿ ಈಗ ಬಯಲಾಗಿದೆ. ನಾವು ನೀವು ಬಳಸ್ತಿರೋ ಹತ್ತರಲ್ಲಿ ಒಂಬತ್ತು ಆ್ಯಪ್ಗಳು ಇಂಥ ಡಾರ್ಕ್ ಆಟವನ್ನು ಆಡ್ತಿವೆ ಅಂತ ಭಾರತದ ಜಾಹೀರಾತು ಮಂಡಳಿ ಎ ಎಸ್ ಸಿ ಐ ಹೇಳಿದೆ. ಹಾಗಿದ್ರೆ ಏನಿದು ಆನ್ಲೈನ್ ಆ್ಯಪ್ಗಳ ಡಾರ್ಕ್ ಆಟ? ಗ್ರಾಹಕರ ಜೇಬಿಗೆ ಹೇಗೆ ಕೈ ಹಾಕ್ತಿದ್ದಾರೆ? ಎ ಎಸ್ ಸಿ ಐ ಹೇಳಿರೋದೇನು? ಇದರಿಂದ ಬಚಾವಾಗೋದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. Dark pattern U I, online ಅಂಗಡಿಗಳ ಕದೀಮ ಜಾಲ. ಸ್ನೇಹಿತರೆ, ಯಾವತ್ತಾದರೂ ನೀವು ಆನ್ಲೈನ್ನಲ್ಲಿ ಪರ್ಚೇಸ್ ಮಾಡುವಾಗ ಒಂದೇ ಐಟಮ್ಗೆ ಎರಡು ಫೋನ್ನಲ್ಲಿ ಎರಡೆರಡು ರೇಟ್ ಇರೋದು ನೋಡಿದ್ದೀರಾ? ಅಥವಾ ಕಾರ್ಟ್ಗೆ ಹಾಕೊಳ್ಳುವಾಗ ಭಾರಿ ಅಫೋರ್ಡೆಬಲ್ ಅನಿಸಿದ ವಸ್ತು ಪೇ ಮಾಡೋ ಹೊತ್ತಿಗೆ ಡಬಲ್ ರೇಟ್ ಆಗಿರೋದು ಅಥವಾ ದೊಡ್ಡ ಪ್ರಮಾಣದಲ್ಲಿ ರೇಟ್ ಜಂಪ್ ಆಗಿರೋದು ನೋಡಿ ಫ್ರಸ್ಟ್ರೇಟ್ ಆಗಿದ್ದೀರಾ? ಇಲ್ಲ ಫ್ರೀ ಟ್ರಯಲ್ ಡೆಡ್ಲೈನ್ ಮುಗಿಯೋಕ್ಕೂ ಮುಂಚೆನೇ ಸಬ್ಸ್ಕ್ರಿಪ್ಷನ್ ಕ್ಯಾನ್ಸಲ್ ಮಾಡಿದ್ರು ಕೂಡ ದುಡ್ಡು ಕಟ್ಟಾಗಿದೆ ನೋಡಿ ರೊಚ್ಚಿಗೆದ್ದಿದ್ದೀರಾ? ಹಾಗಿದ್ರೆ ಇದೆಲ್ಲ ನೀವೊಬ್ಬರೇ ಅನುಭವಿಸ್ತಾ ಇಲ್ಲ, ಬಹುಶಃ ಆನ್ಲೈನ್ ಆ್ಯಪ್ ಬಳಸೋ ಪ್ರತಿಯೊಬ್ಬರೂ ಎದುರಿಸ್ತಿರೋ ನಿತ್ಯ ಸಮಸ್ಯೆ ಇದು. ಆನ್ಲೈನಲ್ಲಿ ಪ್ರತಿದಿನ ಐವತ್ತು ರೂಪಾಯಿ, ನೂರು ರೂಪಾಯಿ ಒಂದಿಲ್ಲ ಒಂದು ರೀತಿಯಲ್ಲಿ ಕಟ್ ಆಗ್ತಾನೆ ಇರುತ್ತೆ. ಆದರೆ ದೈನಂದಿನ ಜಂಜಾಟದಲ್ಲಿ ಗಮನಿಸಿರೋದಿಲ್ಲ. ಬಟ್ ಈ ಥರ ಗ್ರಾಹಕರಿಂದ ಎಕ್ಸ್ಟ್ರಾ ದುಡ್ಡನ್ನು ಕಿತ್ಕೊಳ್ಳೋಕೆ ಅಂತಲೇ ಆನ್ಲೈನ್ ಆ್ಯಪ್ಗಳು ವ್ಯವಸ್ಥಿತ ತಂತ್ರ ನಡೆಸ್ತಾವೆ ಅನ್ನೋದನ್ನು A S C I report ಹೇಳಿದೆ. ನಾವು ಹೇಳ್ತಿಲ್ಲ, ಅವ್ರು ಹೇಳಿರೋದು. ಭಾರತದ ಜಾಹೀರಾತು ಮಂಡಳಿ ಅಂದರೆ Advertising Standards Council of India ನಡೆಸಿದ ತನಿಖೆಯಲ್ಲಿ ಹೊರಗೆ ಬಂದಿರೋ ವಿಚಾರ ಇದು. ಈ ಥರ ಪರೋಕ್ಷವಾಗಿ ಹಣ ಪೀಕೋಕೆ ಅಂತಲೇ QuickCommerce ಸಂಸ್ಥೆಗಳು ವಿಶೇಷ DeceptiveUI user ಇಂಟರ್ಫೇಸ್ಗಳನ್ನು ಡೆವಲಪ್ ಮಾಡಿಸ್ತಿವೆ ಅನ್ನೋದು ಗೊತ್ತಾಗಿದೆ. ಈ ತಂತ್ರವನ್ನು ಆನ್ಲೈನ್ ಭಾಷೆಯಲ್ಲಿ Dark Patterns ಅಂತ ಕರೀತಾರೆ. ಭಾರತದಲ್ಲಿ ಹೀಗೆ A S C I analyse ಮಾಡಿದ ಐವತ್ಮೂರಲ್ಲಿ ಐವತ್ತೆರಡು ಆ್ಯಪ್ಗಳು Dark Patterns ಅನ್ನ ಅನುಸರಿಸ್ತಾ ಇವೆ ಅಂತ ವರದಿಯಾಗಿದೆ. ಇತ್ತೀಚೆಗೆ ಈ ರೀತಿ ಘಟನೆಗಳು ಸಾಕಷ್ಟು ವೈರಲ್ ಆಗಿದ್ವು. ಮುಂಬೈನಲ್ಲಿ ನಿರಾಲಿ ಪರೇಖ್ ಅನ್ನೋ ಸಾಫ್ಟ್ವೇರ್ ಡಿಸೈನರ್ ಒಬ್ರು ಇಂಥ ಒಂದು ಘಟನೆಯನ್ನ ಲಿಂಕ್ಡ್ ಇನ್ ಅಲ್ಲಿ ಬರ್ಕೊಂಡಿದ್ರು. ಅರ್ಜೆಂಟಲ್ಲಿ ಊಬರ್ ಬುಕ್ ಮಾಡುವಾಗ ಆಂಡ್ರಾಯ್ಡ್ಗಿಂತ ಐಫೋನ್ ಅಲ್ಲಿ ಐವತ್ತು ರೂಪಾಯಿ ಜಾಸ್ತಿ ತೋರಿಸ್ತಾ ಇತ್ತು ಅಂತ ಸ್ಕ್ರೀನ್ ಶಾಟ್ ಸಮೇತ ಬರ್ಕೊಂಡಿದ್ರು. ಇದು ಟ್ವಿಟರ್ನಲ್ಲಿ ಭಾರಿ ವೈರಲ್ ಆಗಿತ್ತು. ನಂತರ ಮತ್ತೊಬ್ಬರು ಕೂಡ ಹೀಗೆ ತಮ್ಮ ಬ್ಯಾಗ್ ಒಂದಕ್ಕೆ ಇ ಕಾಮರ್ಸ್ ವೆಬ್ಸೈಟ್ ಒಂದು ಆಂಡ್ರಾಯ್ಡ್ಗಿಂತ ಆರುನೂರು ರೂಪಾಯಿ ಜಾಸ್ತಿ ಚಾರ್ಜ್ ಮಾಡಿದ್ರು ಅಂತ ಆ ರೀತಿ ತೋರಿಸ್ತಿದ್ದಾರೆ ಅಂತ ಬರ್ಕೊಂಡಿದ್ರು. ಈ ಪೋಸ್ಟ್ ಕೂಡ ವೈರಲ್ ಆಗಿತ್ತು. ಅದರ ಬೆನ್ನಲ್ಲೇ ಬೆಂಗಳೂರು ಮೂಲದ ಬಿ ದೇವನಾರಾಯಣನ್ ಅನ್ನೋ ಪ್ರಾಡಕ್ಟ್ ಮ್ಯಾನೇಜರ್ ಒಬ್ಬರು ಕ್ವಿಕ್ ಡೆಲಿವರಿ ಆ್ಯಪ್ ಒಂದು ತರಕಾರಿ ಆರ್ಡರ್ ಮಾಡುವಾಗ ತನಗೆ ಗೊತ್ತಿಲ್ಲದೆ ಐಟಮ್ ಹ್ಯಾಂಡ್ಲಿಂಗ್ ಕಾಸ್ಟ್ ಅಂತ ಹನ್ನೆರಡು ರೂಪಾಯಿ ಚಾರ್ಜ್ ಮಾಡಿತ್ತು ಅಂತ ಹೇಳಿದರು. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಘಟನೆಗಳ ದೂರುಗಳ ಬೆನ್ನಲ್ಲೇ A S C I online ಆ್ಯಪ್ಗಳ ಸರ್ವೆ ನಡೆಸಿತ್ತು. ವೈಯಕ್ತಿಕವಾಗಿ ನನ್ನ ಅನುಭವಕ್ಕೂ ಬಂದಿದೆ ಸ್ನೇಹಿತರೆ. ಭಾರತದಲ್ಲಿ ಪ್ರತಿಷ್ಠಿತ ಆನ್ಲೈನ್ ಶಾಪಿಂಗ್ ಆ್ಯಪ್ ಒಂದು ತುಂಬ ಪ್ರತಿಷ್ಠಿತ, ಇದು ಟಾಪ್ ಒನ್ ಟೂ ಅಲ್ಲಿ ಒಂದಂತ ಅನ್ಕೊಳ್ಳಿ ನೀವು. ಅದರಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ನಾವು ಚೆಕ್ ಮಾಡಿದಾಗ ಇದು ಆಂಡ್ರಾಯ್ಡ್ ಆ್ಯಪಲ್ಲಿ ಬೇರೆ ಬೇರೆ ಓ ಎಸ್ ಅಂತನೂ ಅಲ್ಲ, ಎರಡು ಆಂಡ್ರಾಯ್ಡೇ, ಬಟ್ ಒಂದು ಸ್ವಲ್ಪ ಕಾಸ್ಟ್ಲಿ ಫೋನ್, ಇನ್ನೊಂದು ಮಿಡ್ ರೇಂಜ್ ಫೋನ್. ಅದರಲ್ಲಿ ಕಾಸ್ಟ್ಲಿ ಫೋನಲ್ಲಿ ಆ ಐಟಮ್ನ ರೇಟ್ ಒಂದು ತೋರಿಸ್ತಾ ಇದ್ರೆ, ಮಿಡ್ ರೇಂಜ್ ಫೋನಲ್ಲಿ ಆ ಐಟಮ್ನ ರೇಟ್ ಒಂದು ಬೇರೆ ಥರ ತೋರಿಸ್ತಾ ಇತ್ತು. ನಮಗೆ ಗೊತ್ತಿಲ್ಲ, ಆ ರೀತಿ ಒಂದೇ ಐಟಮ್ಗೆ ಅಟ್ ಎ ಟೈಮ್ ನೋಡಿದಾಗ ಎರಡು ಡಿಫ್ರೆಂಟ್ ಆಂಡ್ರಾಯ್ಡ್ ಫೋನಲ್ಲಿ ಬೇರೆ ಬೇರೆ ರೀತಿ ರೇಟ್ ಯಾಕೆ ತೋರಿಸ್ತು ಅಂತ ನಮಗೆ ಗೊತ್ತಿಲ್ಲ. ಆದರೆ ನಾವು ಇದನ್ನು ನೋಟಿಸ್ ಮಾಡಿದ್ವಿ. ಅದು ಆ ಫೋನ್ನ ಕಾಸ್ಟ್ ಆಧಾರದ ಮೇಲ ಅಥವಾ ಆ ಪರ್ಟಿಕ್ಯುಲರ್ ವ್ಯಕ್ತಿಯ ಈ ಹಿಂದಿನ ಶಾಪಿಂಗ್ ಆಧಾರದ ಮೇಲ. ಅಂದ್ರೆ ಆ ವ್ಯಕ್ತಿ ಆ್ಯಪ್ಗೆ ಬಂದು ತುಂಬ ಶಾಪಿಂಗ್ ಮಾಡಿ, ತುಂಬ ಅಂದರೆ ಈ ಪ್ರೋಮೋ ಕೋಡ್ಗಳನ್ನೆಲ್ಲ ತುಂಬ ಯೂಸ್ ಮಾಡಿದ್ದಾರೆ, ತುಂಬ ಆಫರ್ಸನ್ನೆಲ್ಲ ಯೂಸ್ ಮಾಡಿ ಆಗಿದೆ ಅವರು, ಇವರು ನಮಗೆ ಗಟ್ಟಿ ಕಸ್ಟಮರ್ ಆಗಿದ್ದಾರೆ ಅಂತ ಅವ್ರಿಗೆ ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ರ. ಇನ್ನೊಬ್ರು ಹೊಸಬ್ರು ಇವ್ರಿಗೆ ಆಫರ್ ಕೊಟ್ಟು ಉಳಿಸ್ಕೊಳ್ಳೋಣ ಅಂತ ಅವ್ರಿಗೆ ಸ್ವಲ್ಪ ಕಮ್ಮಿ ಚಾರ್ಜ್ ಮಾಡ್ತಿದ್ರ, ಗೊತ್ತಿಲ್ಲ. ಬಟ್ ಈ ರೀತಿ ಸೇಮ್ ಟೈಮ್ ಒಂದೇ ಐಟಮ್ಗೆ ಎರಡು ರೇಟ್, ಅದು ಕೂಡ ದೊಡ್ಡ ವ್ಯತ್ಯಾಸ ಇದ್ದ ರೇಟನ್ನು ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಇರಲಿ, ಈ ರೀತಿಯೆಲ್ಲ ಬಂದ ತಕ್ಷಣ A S C I online ಆ್ಯಪ್ಗಳ ಸರ್ವೆ ನಡೆಸಿತ್ತು. ಅದರಲ್ಲಿ ಸುಮಾರು ಐವತ್ತೆರಡು ಆ್ಯಪ್ಗಳು ಇಂತಹ ಕುತಂತ್ರ ಅನುಸರಿಸ್ತಾ ಇವೆ ಅಂತ ಗೊತ್ತಾಗಿದೆ. ಇದರಲ್ಲಿ ಓಲಾ, ಊಬರ್, ಝೊಮ್ಯಾಟೊ, ಸ್ವಿಗ್ಗಿ, ಫ್ಲಿಪ್ಕಾರ್ಟ್ ಹೀಗೆ ಎಲ್ಲ ವಲಯದ ಎಲ್ಲ ಇ ಕಾಮರ್ಸ್ ಕಂಪನಿಗಳ ಹೆಸರನ್ನ ಎ ಎಸ್ ಸಿ ಐ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಅವ್ರು ಹೇಳ್ತಿರೋದಿದು. ಹಾಗಿದ್ರೆ ಈ ಆ್ಯಪ್ಗಳು ಹೇಗೆ ಗ್ರಾಹಕರಿಗೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇದ್ವು, ಏನೇನು ಸ್ಟ್ರಾಟಜಿನ ಅನುಸರಿಸ್ತಾ ಇದ್ವು ಅಂತ ಕ್ವಿಕ್ ಆಗಿ ನೋಡ್ತಾ ಹೋದ್ರೆ ನಿಮಗೆ ದಿಗ್ಭ್ರಮೆಯಾಗುತ್ತೆ. ಹಿಡನ್ ಚಾರ್ಜಸ್, ಇದರಲ್ಲಿ ಎಕ್ಸ್ಟ್ರಾ ಚಾರ್ಜಸ್ನ ಲೇಟಾಗಿ ತೋರಿಸೋದು, ಕನ್ವೀನಿಯನ್ಸ್ ಫೀ ಅಂತ ಎಕ್ಸ್ಟ್ರಾ ಚಾರ್ಜ್ ಮಾಡೋದು, ವಿಮಾನದಲ್ಲಿ ಟಿಕೆಟ್ ಬುಕ್ ಮಾಡಬೇಕಾದ್ರೆ ಸೀಟ್ ಸೆಲೆಕ್ಷನ್ ಪರ್ಟಿಕ್ಯುಲರ್ ಸೀಟ್ ಬೇಕಾ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್, ಇಲ್ಲಾಂದ್ರೆ ನಾವು ಎಲ್ಲಿ ಸಿಗುತ್ತೆ ಅಲ್ಲಿ ಹಾಕ್ತೀವಿ ಆ ರೀತಿ ಹೇಳೋದು, ಬ್ಯಾಗೇಜ್ ಫೀನಲ್ಲೂ ಕೂಡ ಬೇರೆ ಬೇರೆ ಥರದ ಗೇಮ್ ಮಾಡೋದು, ಇವೆಲ್ಲವನ್ನ ಏರ್ಲೈನ್ಗಳು, ಹೋಟೆಲ್ಗಳು, ಫುಡ್ ಡೆಲಿವರಿ ಆ್ಯಪ್ಗಳು ಮಾಡ್ತಾ ಇದ್ದಾವೆ. ನಲವತ್ಮೂರು ಪರ್ಸೆಂಟ್ ಆ್ಯಪ್ಗಳು ಇದನ್ನು ಮಾಡ್ತಾ ಇದ್ದಾವೆ ಅಂತ ಈ ರಿಪೋರ್ಟ್ ಹೇಳಿದೆ. ಏನು DripPricing, ಆರಂಭದಲ್ಲಿ ಕಮ್ಮಿ ಪ್ರೈಸ್ ಅಂತ ಹೇಳಿ ಜಾಹೀರಾತು ಕೊಟ್ಟು ಕ್ಲಿಕ್ ಮಾಡಿದ್ಮೇಲೆ ನಿಧಾನಕ್ಕೆ ಒಂದೊಂದೇ ಹಂತ ಮುಂದಕ್ಕೆ ಹೋದಂಗೂ ಪ್ರೈಸ್ ಜಾಸ್ತಿ ಮಾಡ್ತಾ ಹೋಗೋದು. ಹತ್ತೊಂಬತ್ತು ಪರ್ಸೆಂಟ್ ಆ್ಯಪ್ಗಳು ಈ ಟೆಕ್ನಿಕ್ ಫಾಲೋ ಮಾಡ್ತಿದ್ದಾವೆ ಅಂತ. ಏನು ಸುಳ್ಳು ಅರ್ಜೆನ್ಸಿಯನ್ನು ಕ್ರಿಯೇಟ್ ಮಾಡೋದು, ಅಂದರೆ ಕೆಲವೇ ಸೀಟು ಬಾಕಿ ಇದೆ, ಮೂವತ್ತು ನಿಮಿಷ ಅಷ್ಟೇ ಉಳಿದಿದೆ ಅಂತ ಹೇಳೋದು, ಟೈಮ್ ಆಗ್ತಿದೆ, ಸ್ಟಾಕ್ಗಳು ಖಾಲಿ ಆಗ್ತಿದ್ದಾವೆ, only one left, only two left, ಈ ರೀತಿಯೆಲ್ಲ ಹೇಳಿ ಅರ್ಜೆನ್ಸಿಯ ಮೈಂಡನ್ನು, ಫಿಯರ್ ಆಫ್ ಮಿಸ್ಸಿಂಗ್ ಔಟ್, ಫೋಮೋವನ್ನು ಗ್ರಾಹಕನ ಮೈಂಡಲ್ಲಿ ಕ್ರಿಯೇಟ್ ಮಾಡಿ ಒತ್ತು ಒತ್ತು ಬಿಡು, ಪೇಮೆಂಟ್ ಕೊಟ್ಬಿಡು ಅನ್ನೋ ರೀತಿಯಲ್ಲಿ ಫೋರ್ಸ್ ಮಾಡೋಕೆ ಈ ರೀತಿ ಸೈಕಲಾಜಿಕಲ್ ಗೇಮ್ ಮಾಡ್ತಿದ್ದಾರೆ, ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅಂತ ಹದಿನೇಳು ಪರ್ಸೆಂಟ್ ಆ್ಯಪ್ಗಳು ಈ ರೀತಿ ಮಾಡ್ತಿದ್ದಾವೆ ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಹಾಗೆ ಎಮೋಷನಲ್ ಬ್ಲ್ಯಾಕ್ ಮೇಲಿಂಗ್, ಈ ತಂತ್ರಕ್ಕೆ Confirmshaming ಅಂತ ಕರೀತಾರೆ. Are you sure you want to leave?
No, I don't like saving money, ಈ ಥರ ಕ್ಯಾನ್ಸಲ್ ಮಾಡಿದ್ರೆ ಜಿಗುಪ್ಸೆ ಅನ್ನಿಸ್ಬೇಕು. ಆರ್ಡರ್ ಮಾಡೋಕ್ಕೆ ಹೋಗಿರ್ತಾರೆ, ಬೇಡ ಅಂತ ಕ್ವಿಟ್ ಮಾಡೋಕೆ ಹೊರಟಿರ್ತಾರೆ, ಆವಾಗ ಈ ರೀತಿ ಕೇಳೋದು, ನಿಮಗೆ ದುಡ್ಡು ಉಳ್ಸೋಕೆ ಆಸೆ ಇಲ್ವಾ, ನೋಡಿ ಎಷ್ಟು ಆಫರ್ ಇದೆ, ದುಡ್ಡು ಉಳ್ಸೋಕೆ ಆಸೆ ಇಲ್ವಾ, ಕ್ಯಾನ್ಸಲ್ ಮಾಡ್ತಿದ್ದೀರಾ, ಓಕೆ, ಓ ನೀವು ಬಿಟ್ಟು ಹೋಗ್ತೀರಾ ನಮ್ಮನ್ನು ಅಂಥೇಳಿ ಬೇಜಾರಿನ ಎಮೋಜಿ ಎಲ್ಲ ಹಾಕೋದು, ಈ ಥರದ್ದೆಲ್ಲ ಕಿತಾಪತಿಗಳನ್ನು ಮಾಡ್ತಾ ಇದ್ದಾರೆ ಆನ್ಲೈನ್ ಆ್ಯಪ್ನವರು. ಇಂಡಿಗೋದಲ್ಲಂತೂ ಸೀಟ್ ಸೆಲೆಕ್ಷನ್ ಸ್ಕಿಪ್ ಮಾಡೋಕೆ ಹೋದಾಗ no I will take risk ಅಂತ ಇಟ್ಟಿದ್ರು. ಅದಾದಮೇಲೆ ಕೇಂದ್ರ ಗ್ರಾಹಕರ ಸುರಕ್ಷತಾ ಮಂಡಳಿ ಸಿ ಸಿ ಪಿ ಎ ಹೇಳಿಬಿಟ್ಟು ಇದನ್ನು ಚೇಂಜ್ ಮಾಡಿಸಿತ್ತು, ಹಂಗೆಲ್ಲ ಹಾಕಬೇಡಿ ಅಂತ. ಯಾರಾದರೂ ವಿಮಾನದಲ್ಲಿ ಹತ್ತಬೇಕಾದ್ರೆ ಹಂಗೆ ಹೇಳ್ತಾರ ಮಾರ್ರೆ, ವಿಮಾನದಲ್ಲಿ ಸೀಟ್ ಸೆಲೆಕ್ಷನ್ ಮಾಡೋ ಟೈಮ್ನಲ್ಲಿ ನಾನು ಸೆಲೆಕ್ಟ್ ಮಾಡಲ್ಲ, ಎಕ್ಸ್ಟ್ರಾ ಚಾರ್ಜ್ ಕೊಟ್ಟು ಯಾವ ಸೀಟ್ ಯಾರು ಬರಲಿ ಅಂತ ಹೇಳಿದಾಗ I will take risk ಅಂತ ಯಾರಾದ್ರೂ ಹಾಕ್ತಾರ? ಭಾಳ ಕಷ್ಟ. ಜನ ಗಾಬರಿ ಆಗಿಬಿಟ್ಟು ಬೇಡ ರಿಸ್ಕ್ ಯಾಕೆ ತೊಗೊಳೋದಪ್ಪ ಅಂತ ಹೇಳಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಸೀಟ್ ಸೆಲೆಕ್ಟ್ ಮಾಡಬೇಕು ಇವರಿಗೆ. ಆ ರೀತಿ ಮಾಡೋಕೆ ಈ ರೀತಿ ಮಾಡ್ತಾಯಿದ್ರು. ಅದನ್ನು ಆಮೇಲೆ ಚೇಂಜ್ ಮಾಡಿಸಿದ್ದಾರೆ ಕೇಂದ್ರ ಗ್ರಾಹಕ ಸುರಕ್ಷತಾ ಮಂಡಳಿಯವರು. ಏನು ಪದೇ ಪದೇ ಪ್ರಚೋದನೆ ವಿಚಾರ, ಪಾಪಪ್ ನೋಟಿಫಿಕೇಶನ್ ಮೂಲಕ ನಿರಂತರವಾಗಿ ತಗೊಳ್ಳಿ ತಗೊಳ್ಳಿ, ಇನ್ನೇನು ನಿಮ್ಮ ಜೀವನದಲ್ಲಿ ಮತ್ತಿಂಥ ಅವಕಾಶ ಸಿಗಲ್ಲ ತಗೊಳ್ಳಿ ಅಂತೇಳಿ ಪ್ರೆಷರ್ ಹಾಕ್ತಿರೋದು. ಹಾಗೆ ಸುಳ್ಳು ಫ್ರೀ ಟ್ರಯಲ್ ಫ್ರೀ ಟ್ರಯಲ್ ಅಂತ ಹೇಳಿ ವಾರ್ನಿಂಗ್ ಕೊಡದೆ ಆಟೋಮೆಟಿಕ್ ಚಾರ್ಜಸ್ ಹಾಕೋದು. ಹಾಗೆ ಅನವಶ್ಯಕ ಐಟಮ್ ಬಾಸ್ಕೆಟ್ ಸ್ನೀಕಿಂಗ್ ಅಂತ ಕರೀತಾರೆ. ಪರ್ಮಿಷನ್ ಇಲ್ಲದೆ ಚಿಕ್ಕ ಬೆಲೆಯ ಎಕ್ಸ್ಟ್ರಾ ಐಟಮನ್ನು ಆ್ಯಡ್ ಮಾಡೋದು. ಅದನ್ನು ರಿಮೂವ್ ಮಾಡೋಕೆ ಆಪ್ಷನ್ ಕೊಟ್ಟಿರ್ತಾರೆ, ಬಟ್ ದೊಡ್ಡ ಪಟ್ಟಿ ಇದ್ದಾಗ ಸಾಮಾನ್ಯವಾಗಿ ಒಂದು ಹತ್ತು ಐಟಮ್ ಇದ್ದಾಗ ಅದ್ರ ಒಂದು ಸಣ್ಣ ಐಟಮ್ ಇವರು ಸೇರಿಸಿದಾಗ ಗೊತ್ತೇ ಆಗೋದಿಲ್ಲ ಕೆಲವೊಂದ್ಸಲಿ, ಅದನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಇನ್ನು ಈಸಿ ಎಂಟ್ರಿ ಎಕ್ಸಿಟ್ ಕಷ್ಟ ಮಾಡಿಬಿಡೋದು, RoachMotel ಟ್ರಿಕ್ ಅಂತ ಕರೀತಾರೆ ಇದನ್ನು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಬಹಳ ಈಸಿ ಪ್ರೋಸೆಸ್, ನಂಬರ್ ಹಾಕಿ ಒ ಟಿ ಪಿ ಕೊಟ್ಟು ದುಡ್ಡು ಕೊಟ್ಬಿಡಿ ಸಾಕು ಅಷ್ಟೇ. ಆದರೆ ಕ್ಯಾನ್ಸಲ್ ಮಾಡೋಣ ಅಂತ ನೀವು ಯಾವ ಥರ ಟ್ರೈ ಮಾಡೋಕ್ಕೆ ಹೋದರೆ ಅದಕ್ಕೆ ಇಮೇಲ್ ಮಾಡಿ, ಇಲ್ಲಾಂದರೆ ಇದು ಬೇರೆ ವೆಬ್ಸೈಟಿಗೆ ಹೋಗಿ ಅಲ್ಲಿ ಅಪ್ಲೈ ಮಾಡಿ, ಮೊಬೈಲಲ್ಲಿ ಆಗಲ್ಲ, ವೆಬ್ಬಲ್ಲಿ ಲಾಗಿನ್ ಆಗಿಬಿಟ್ಟು ಮಾಡಿ, ಆ್ಯಪಲ್ಲಿ ಆಗಲ್ಲ, ಈ ಥರದ್ದು ಏನೇನೋ ಕತೆ ಹೇಳ್ಬಿಡ್ತಾರೆ. ಸೊ ಅಕೌಂಟ್ ಡಿಲೀಟ್ ಆಪ್ಷನ್ನೇ ಕೂಡಲೇ ಸಿಗದಿರೋ ಥರ ಮಾಡಿಬಿಡೋದು. ಇನ್ನು ಕೇಂದ್ರ ಗ್ರಾಹಕರ ಸುರಕ್ಷತಾ ಮಂಡಳಿ ಸಿ ಸಿ ಪಿ ಎ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದಕ್ಕಾಗಿಯೇ prevention and regulation of dark patterns ಅನ್ನೋ ಮಾರ್ಗಸೂಚಿಯನ್ನೇ ಕೊಟ್ಟಿದೆ. ಹದಿಮೂರು ಇಂತಹ ಡಾರ್ಕ್ ಪ್ಯಾಟರ್ನ್ಗಳನ್ನು ಉಲ್ಲೇಖ ಕೂಡ ಮಾಡಿದ್ದಾರೆ. ಯಾವುದೋ ಹೊಸ ವಿಚಾರ ಅಲ್ಲ ಇದು, ಇದು ಆಲ್ರೆಡಿ ಎಲ್ಲ ಎಸ್ಟಾಬ್ಲಿಷ್ಡ್ ಆಗಿ ಮಾಡ್ತಾ ಇರುವಂಥ ಕುತಂತ್ರಗಳು. ನಮಗೆ ಇವಾಗ ಗೊತ್ತಾಗ್ತಾ ಇದೆ ಅಷ್ಟೇ. ಉಲ್ಲಂಘನೆ ಮಾಡಿದ್ರೆ ಇಪ್ಪತ್ತು ಲಕ್ಷ ಫೈನ್ ಅಥವಾ ಆರು ತಿಂಗಳು ಜೈಲು ಶಿಕ್ಷೆ ಕೂಡ ಇದೆ ಅದಕ್ಕೆ. ಡಾರ್ಕ್ ಪ್ಯಾಟರ್ನ್ ರಿಪೋರ್ಟ್ ಮಾಡೋಕೆ ಜಾಗೃತಿ ಅನ್ನೋ ಆ್ಯಪ್ ಕೂಡ ಬಿಟ್ಟಿದ್ದಾರೆ, ನಮಗೆ ಗೊತ್ತೇ ಇರಲಿಲ್ಲ ಅದರದ್ದೆಲ್ಲ. ಆದರೂ ಕೂಡ ಕೇರ್ ಮಾಡದೆ ವಯಲೇಷನ್ ಮಾಡ್ತಾನೆ ಇದ್ದಾರೆ. ಆದರೆ ಸ್ನೇಹಿತರೆ, ಈ ಸಮಸ್ಯೆ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ವಾಷಿಂಗ್ಟನ್ನಲ್ಲಿ ಅಮೆಝಾನ್ ವಿರುದ್ಧ ಕೂಡ ಇದು ಕೇಸ್ ನಡೀತಾ ಇದೆ. ಸುಳ್ಳು ಡಿಸ್ಕೌಂಟ್ ತೋರಿಸಿತ್ತು. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಪಿಕ್ ಗೇಮ್ಸ್ನವರು ಕೂಡ ಮಿಸ್ಲೀಡ್ ಮಾಡಿ ಪರ್ಚೇಸ್ ಮಾಡುವಂತೆ ಮಾಡಿದ್ರು ಅಂತ ಅಮೆರಿಕದಲ್ಲಿ ಐನೂರ ಇಪ್ಪತ್ತು ಮಿಲಿಯನ್ ಡಾಲರ್ ದಂಡವನ್ನು ಕೂಡ ಕಟ್ಟಿದ್ರು. ಹಾಗಾಗಿ ಎಚ್ಚರಿಕೆಯಿಂದ ಇರಿ, ಸೂಕ್ಷ್ಮವಾಗಿ ಗಮನಿಸಿ. ಸೈನ್ ಅಪ್ ಮಾಡಬೇಕಾದ್ರೆ ಏನಾದರೂ ಚೆಕ್ ಬಾಕ್ಸ್ ಹಾಕಬೇಕಾದ್ರೆ, ಹಾಗೆ ಪೇಮೆಂಟ್ ಪೇಜ್ಗಳಲ್ಲಿ ಪೇಮೆಂಟ್ ಪ್ರೊಸೆಸ್ ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ನೋಡಿಕೊಂಡು ಕೇರ್ಫುಲ್ ಆಗಿ, ಓಕೆ ಕಾರ್ಟ್ಗೆ ಹಾಕೋಕ್ಕಿಂತ ಮುಂಚೆ ಇದ್ದಿದ್ದ ರೇಟೇ ಫೈನಲ್ ಪೇಮೆಂಟ್ಗೂ ತೋರಿಸ್ತಾ ಇದೆಯಾ, ಏನೇನು ಎಕ್ಸ್ಟ್ರಾ ಅಡಿಷನ್ ಆಗಿದೆ ಕಾರ್ಟಲ್ಲಿ ಮತ್ತು ಪೇಮೆಂಟ್ ಫಿಗರ್ನಲ್ಲಿ, ಅದೆಲ್ಲ ನೋಡಿಕೊಂಡು ನೀವು ಮಾಡಬೇಕು ಸ್ನೇಹಿತರೆ. ಇಲ್ಲಾಂದರೆ ಸುಮ್ಮನೆ ಅನ್ನೆಸೆಸರಿ ಎಕ್ಸ್ಟ್ರಾ ದುಡ್ಡು ಕೊಡ್ತಾ ಇರಬೇಕಾಗತ್ತೆ.
ಇನ್ನು ಸ್ನೇಹಿತರೆ, ಆನ್ಲೈನ್ ಶಾಪಿಂಗ್ನಲ್ಲಿ ನಮಗೆ ಅನುಕೂಲ ಆಗೋ ರೀತಿ ಬಳಸ್ಕೊಳ್ಳೋಕ್ಕೆ ಪ್ರೈಸ್ ಕಂಪ್ಯಾರಿಸನ್ ಟೂಲ್ಗಳು ಬಂದಿದ್ದಾವೆ. ವೆಬ್ಸೈಟ್ನಲ್ಲಿದ್ದಾವೆ, ಮೊಬೈಲ್ ಆ್ಯಪ್ಗಳು ಕೂಡ ಬಂದಿದ್ದಾವೆ, ಸುಮಾರಿದ್ದಾವೆ. Keepa, price before, price history, price drop alert ಇವೆಲ್ಲವೂ ಇದ್ದಾವೆ. ಬ್ರೌಸರ್ಗಳಲ್ಲಂತೂ ಅವರೇ ಈಗ ಆಪ್ಷನ್ಸ್ ಕೊಡ್ತಾ ಇದ್ದಾರೆ. ಮೈಕ್ರೋಸಾಫ್ಟ್ ಎಡ್ಜಲ್ಲೆಲ್ಲ ಈ ಥರದ ಆಪ್ಷನ್ಸ್ ಇದೆ, ಅಲ್ಲಿ ಪ್ರೈಸ್ ಅಲರ್ಟ್ ಅಂತ ಹೇಳಿ ಅದನ್ನೆಲ್ಲ ನೀವು ಸೆಟ್ ಮಾಡ್ಕೋಬೋದು. ಆವಾಗ ಒಂದು ಐಟಮ್ ತೊಗೋಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಸೈಟ್ನಲ್ಲಿ ಏನು ಪ್ರೈಸ್ ಇದೆ ಅಂತ ನೋಡ್ಬೋದು, ಅಥವಾ ಪ್ರೈಸ್ ಬಿದ್ದಾಗ ತೊಗೊಳೋಣ ಅಂತ ಇದ್ದರೆ ನೀವು ಸೆಟ್ ಮಾಡಿಡ್ಬೋದು. ಪ್ರೈಸ್ ಬಿದ್ದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ರೀತಿ ನಿಮಗೆ ಅನುಕೂಲ ಆಗೋ ರೀತಿ ಈ ಆ್ಯಪ್ಗಳನ್ನು ಬಳಸ್ಕೋಬೇಕು. ಇವಾಗಂತೂ ಭಾರತದಲ್ಲಿ ಕ್ವಿಕ್ ಕಾಮರ್ಸ್ನಲ್ಲಿ ಪ್ರತಿಯೊಬ್ಬರು I P ಒಗೆ ಬರ್ತಾ ಇದ್ದಾರೆ. ಒಂದಿಬ್ಬರಂತೂ ಝೊಮ್ಯಾಟೊ ಮತ್ತು ಸ್ವಿಗ್ಗಿಯವರು I P O ಮಾಡಿ ದುಡ್ಡು ಇಟ್ಕೊಂಡು ಚೆನ್ನಾಗಿ ಈಗ ಆಫರ್ಗಳ ಮೇಲೆ ಹಾಕ್ತಾ ಇದ್ದಾರೆ. ಇನ್ನು ಹೊಸಬರೆಲ್ಲ I P ಒಗೆ ಜೆಪ್ಟೋದವರೆಲ್ಲ ಬರ್ತಾ ಇದ್ದಾರೆ. ಈ ಟೈಮ್ನಲ್ಲಿ ಎಷ್ಟಾಗುತ್ತಷ್ಟು ಮಾರ್ಕೆಟ್ ಶೇರ್ ಮಾಡ್ಕೋಬೇಕು. ನಮ್ಮದು ಮಾರ್ಕೆಟಲ್ಲಿ ನಮ್ಮ ಇದು ರೀಚ್ ಜಾಸ್ತಿ ಆಗಬೇಕು ಅಂತ ಹೇಳಿ ಆಫರ್ಗಳನ್ನು ಚೆನ್ನಾಗಿ ಕೊಡ್ತಾರೆ. ಅವುಗಳನ್ನು ಕೇರ್ಫುಲ್ಲಾಗಿ ನಮಗೆ ಬೇಕಾದ ಹಾಗೆ ಬಳಸೋ ಕಲೆ ನಮಗಿರಬೇಕು. ಪ್ರತಿಯೊಂದು ಪೇಮೆಂಟ್ಗಿಂತ ಮುಂಚೆ ಅಪ್ಲೈ ಕೂಪನ್ ಕೋಡ್ ಸೆಕ್ಷನ್ನಲ್ಲಿ ನಿಮ್ಗಾಗೋ ಕೂಪನ್ ಕೋಡ್ ಇದೆಯಾ, ನಿಮ್ಮ ಹತ್ರ ಇರೋ ಕಾರ್ಡ್ಗಾಗೋ ಕೂಪನ್ ಕೋಡ್ ಇದೆಯಾ, ನಿಮ್ಮ ಹತ್ರ ಇರೋ ಬ್ಯಾಂಕಿಗೆ ಆಗೋ ಕೂಪನ್ ಕೋಡ್ ಇದೆಯಾ ನೋಡಿಕೊಂಡು ಆರ್ಡರ್ ಮಾಡಿ. ಕೂಪನ್ ಕೋಡ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಆರ್ಡರ್ ಮಾಡಬೇಡಿ ಸ್ನೇಹಿತರೆ. ಎಲ್ಲ ಆಗಿದೆ, ನಿಮ್ಗೆ ಬೇಕಾಗಿರೋ ವಸ್ತು ತಗೊಳ್ತಾ ಇದ್ದೀರಿ, ಪೇಮೆಂಟಿಗೆ ಹೋಗಿದ್ದೀರಿ, ಆ ಟೈಮ್ನಲ್ಲಿ ಕೂಪನ್ ಕೋಡ್ ಇದೆಯಾ ಅಂತ ಚೆಕ್ ಮಾಡೋದನ್ನು ಮರಿಬೇಡಿ. ಕೆಲವರು ಕೇಳ್ಬೋದು, ಇದು ಏನು ರೀ ಕಂಜೂಸ್ ಥರ ಮಾತಾಡ್ತಿದ್ದೀರಿ, ನೂರು ನೂರ ಇಪ್ಪತ್ತು ರೂಪಾಯಿ ಉಳಿಸ್ಬೇಕಾ, ನಾನು ಭಯಂಕರ ಶ್ರೀಮಂತ ಅಂತ ಕೆಲವರು ಹೇಳ್ಬೋದು. ಇದು ಶ್ರೀಮಂತಿಕೆ ಬಡತನದ ಪ್ರಶ್ನೆ ಅಲ್ಲ ಸ್ವಾಮಿ, ಕಾಮನ್ ಸೆನ್ಸ್ನ ಪ್ರಶ್ನೆ. ನೋಡಿ, ಇಲ್ಲಿ ಒಂದು ಪೋಸ್ಟ್ ತೋರಿಸ್ತಾ ಇದ್ದೀವಿ. ಇವರು ಇಡೆಲ್ ವೈಸ್ನ ಸಿ ಇ ಒ ಇವರು ರಾಧಿಕಾ ಗುಪ್ತಾ ಅಂತ. ಅವ್ರ ಸ್ಯಾಲ್ರಿ ತುಂಬ ಜನದ ಜೀವಮಾನದ ಸಂಪಾದನೆ ಆಗಿರುತ್ತೆ. ಒನ್ ಮಂತ್ ಸ್ಯಾಲ್ರಿ ಅವ್ರದ್ದು ಕೋಟಿಗಳ ಲೆಕ್ಕದಲ್ಲಿದ್ದಾರೆ ಅವರು. ಆದರೂ ಕೂಡ ಅವ್ರು ಹೇಳ್ತಾರೆ, ಪ್ರತಿ ಸಲ ನಾನು ಕೂಪನ್ ಚೆಕ್ ಮಾಡ್ತೀನಿ ಅಂತ. ಸ್ಮಾರ್ಟ್ನೆಸ್ ಬೇರೆ, ನನ್ನ ಹತ್ರ ದುಡ್ಡಿದೆ ಅನ್ನೋ ದೌಲತ್ ಬೇರೆ. Thank you so much ಸ್ನೇಹಿತರೆ, ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.